ಚಾಲುಕ್ಯರ ಬಗ್ಗೆ ನಾವೆಷ್ಟು ಹೆಮ್ಮೆ ಪಟ್ಕೋಬೇಕಾಗತ್ತೆ ಅಂದ್ರೆ, ನರ್ಮದಾ ನದಿಯಿಂದ ಕಾವೇರಿ ನದಿಯವರೆಗಿನ ಪ್ರತಿಯೊಂದು ಭೂಭಾಗವನ್ನ ಚಾಲುಕ್ಯರು ವಶಪಡಿಸ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ Immadi Pulikeshi ಬಗ್ಗೆ ನಾವೀಗಾಗಲೇ ಇತಿಹಾಸದ ವಿಷಯಗಳನ್ನ ತಿಳ್ಕೊಂಡಿರಂಗೆ ಹರ್ಷವರ್ಧನನ ಸೋಲ್ಸಿದ್ರ ಬಗ್ಗೆ ಕೇಳಿರ್ತೀವಿ. ಅವತ್ತೇನಾದ್ರೂ ಹರ್ಷವರ್ಧನನ ಸೋಲ್ಸಿದ್ದ ಒಂದು ರಾಜ್ಯವನ್ನ ಪುಲಿಕೇಶಿ ತಗೊಂಡಿದ್ರೆ ಇಡೀ ಭಾರತದ ಸಾಮ್ರಾಟನಾಗಿ ಮೆರೀತಿದ್ದ. ಕನ್ನಡಿಗರ ಒಂದು ಔದಾರ್ಯ ಗುಣ ಬಿಟ್ಕೊಟ್ವಿ. ಆದ್ರೆ ಇನ್ನೂ ಆಶ್ಚರ್ಯಕರವಾಗಿರುವಂಥದ್ದು, ಇನ್ನೂ ರೋಮಾಂಚನಕಾರಿಯಾಗಿರುವಂಥದ್ದು ಪುಲಿಕೇಶಿಯ ವಿಷಯ ಏನಂದ್ರೆ, ಪುಲಿಕೇಶಿ ಬರೀ ಭಾರತದ ಒಳಗೆ ಮಾಡಿದ ಯುದ್ಧಗಳಲ್ಲ, ಬದಲಾಗಿ ಇಡೀ ಭಾರತದ ಇತಿಹಾಸದಲ್ಲಿ ದೂರದ ದೇಶ ಇವತ್ತಿನ ಇರಾಕ್ ದೇಶದ ಮೇಲೆ ನೌಕಾ ಯುದ್ಧಗಳನ್ನು, ಅದು ಕೂಡ ಸರಣಿ ನೌಕಾ ಯುದ್ಧಗಳನ್ನು ಮಾಡಿದ್ದು ನಮ್ಮ Immadi Pulikeshi. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ಏನಾದ್ರು ಗುರುತಿಸಿದ್ರೆ ಪುಲಿಕೇಶಿನ ನೌಕಾಪಡೆಯ ಪಿತಾಮಹ ಅಂತ ಗುರುತಿಸಬೇಕಾಗಿತ್ತು. ಇತಿಹಾಸದಲ್ಲಿ ಬೆರ್ತೋಗಿದೆಯಲ್ಲ ಒಂದು ರಾಜಕೀಯ ಪುಸ್ತಕಗಳಲ್ಲೇ ಬರ್ದಿರೋಂಥದ್ದು. ಹಾಗೆ ನೋಡಿದ್ರೆ ನಮ್ಮ ಪುಲಿಕೇಶಿಗೆ ಇನ್ನೂ ಒಂದು ಸರಿಯಾದ ಸ್ಥಾನಮಾನನೇ ಸಿಕ್ಕಿಲ್ಲ.